ಜನನಿ ನ್ಯೂಸ್ಗೆ ಸ್ವಾಗತ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬರಬೇಕು ಅಂದ್ರೆ ಬೆಲ್ ಬಟನ್ ಅನ್ನ ಕ್ಲಿಕ್.
ಕಾಲುವೆಗಳು ಇಲ್ಲಾಂದರೆ ಸರಾಗವಾಗಿ ಹರಿದ್ಬಿಟ್ಟು ಹೋಗ್ಲಿಲ್ಲ ಅಂದರೆ ಮನೆಗಳಿಗೂ ನುಗ್ಗುತ್ತೆ, ರಸ್ತೆಗಳಿಗೂ ನುಗ್ಗುತ್ತೆ. ಸೊ ಅದೇ ಥರ ಕಂಡೀಷನ್ನು ಇಲ್ಲೂ ಈ ರಾಜಕಾಲುವೆಯಿಂದ ಆಗಿತ್ತು. ಸುಮಾರು ನಾವು ಮಳೆ ಬಂದಾಗ ಎಲ್ಲ ಫೋಟೋಸ್ ನೋಡ್ತಾ ಇದ್ವಿ ಮತ್ತು ಎಲ್ಲ ಗ್ರೂಪ್ಸಲ್ಲೂ ಹಾಕ್ತಾಯಿದ್ರು. ಅದನ್ನು ಹೇಳ್ತಾಯಿದ್ರು, ಅದು ಕಂದಾಯ ಇಲಾಖೆ ಇದ್ರೆ ಮತ್ತು ಏನು ನಮ್ಮ RDPRನವರು ಗಮನ ಹರಿಸ್ತಾ ಇಲ್ಲ, ಸಾರ್ವಜನಿಕರಿಗೆ ತುಂಬ ತೊಂದರೆ ಆಗ್ತಾಯಿದೆ ಮಳೆ ಬಂದು. ಯಾಕೆಂತಂದರೆ ಅಕ್ಕಪಕ್ಕ ಮನೆಗಳಿದೆ, ಸೊ ಅವರು ಆ ಸ್ಮೆಲ್ಲಲ್ಲಿ ಬದುಕಬೇಕಾದಂಥ ಒಂದು ಪರಿಸ್ಥಿತಿ ಇತ್ತು. ಸೊ ಆ ದಿನ ಏನು ನಮಗೆ ಎಲ್ಲ ಪಂಚಾಯತಿ ಮೆಂಬರ್ಸ್ ಆಗ್ಬೋದು ಅಥವಾ ಬೇತಮಂಗಲ ಗ್ರಾಮದ ಸಾರ್ವಜನಿಕರಾಗ್ಬೋದು, ಇದನ್ನು ಒಂಚೂರು ನಮಗೆ ಸರ್ವೆ ಮಾಡಿಸ್ಬಿಟ್ಟು ಒತ್ತುವರಿ ತೆರವುಗೊಳಿಸಿ ಮಾರ್ಕಿಂಗ್ ಮಾಡಿಕೊಡಿ ಅಂತ ಕೇಳಿದರು. ಅದೇ ಪ್ರಕಾರ ನಾವು ಇವತ್ತು 23
ಈ ಜಮೀನು ಇಲ್ಲ ಸರ್ಕಾರಿ ರಾಜಕಾಲುವೆಗಳನ್ನ ಒತ್ತುವರಿ ಮಾಡಿಕೊಂಡ್ರೆ ಅದಕ್ಕೆ ಯಾವುದೇ ಥರ ನೋಟಿಸ್ ಆಗಲಿ, ಮೇಡಮ್ ಅವ್ರು ಹೇಳಿದ್ರು ಇವಾಗ, ಯಾವುದೇ ಥರ ನೋಟಿಸ್ ಆಗಲಿ ಅವ್ರನ್ನ ಟೈಮ್ ಕೇಳಕ್ಕೆ ಕೊಡೋದಾಗಲಿ ಅಂಥದ್ದೆಲ್ಲ ಏನಿರೋದಿಲ್ಲ. ನಾವೊಂದು ಪಂಚಾಯತಿಯಲ್ಲಿ ಇವಾಗ ಒಂದು ತುರ್ತು ಸಭೆ ಒಂದು ಮಾಡಿ ಅದರಲ್ಲಿ ಎಲ್ಲರೂ ಒಂದು ಡಿಸೈಡ್ ಮಾಡ್ತೀವಿ. ಅವ್ರಿಗೂ ಮನೆಗಳವ್ರಿಗೆ ಅವ್ರಿಗೆ ಹೇಳ್ತೀವಿ, ಆಜು ಬಾಜು ಯಾರಿದ್ದಾರೆ ಅವ್ರೇನು ಒತ್ತುವರಿ ಮಾಡ್ಕೊಂಡಿದ್ದಾರೆ ಇಮಿಡಿಯೇಟಾಗಿ ಅದನ್ನ ತೆರವು ಮಾಡಬೇಕು ಅಂತೇಳಿ. ಹಂಗಿಲ್ಲ ಅಂದರೆ ಮುಂದಿನ ಕ್ರಮ ನಾವು ಡಿಪಾರ್ಟ್ಮೆಂಟ್ ಅವ್ರನ್ನ ಇಟ್ಕೊಂಡು ನಾವು ಮಾಡಿಸ್ಕೊಳ್ತೀವಿ, ಕ್ಲಿಯರ್ ಮಾಡ್ತೀವಿ. ಹೌದು.
ಯಾವಾಗ ಶುರುವಾಗತ್ತೆ ಸರ್ ಕೆಲಸ?
ಸರ್, ಒಂದು 2-3 ದಿವಸದಲ್ಲಿ ಒಂದು ತುರ್ತು ಸಭೆ ಕರಿತೀನಿ. ಇವಾಗ ನಾಳೆ ನಾಳಿದ್ದು ರಜೆ ಇದೆ, ಸೋಮವಾರಕ್ಕೆ ಒಂದು ತುರ್ತು ಸಭೆ ಕರೆದು ಅದರಲ್ಲಿ ಮಾತಾಡಿ ಅದರಲ್ಲಿ ಒಂದು ತೀರ್ಮಾನ ತೊಗೊಳ್ತೀವಿ ಸರ್. ಯಾಕೆಂದರೆ ಇದು ಭಾಳ ತೊಂದರೆ ಇದೆ. ಮಳೆಗಳು ಬಂದಾಗ ಈ ನಡುವೆ ಗ್ರೂಪುಗಳಲ್ಲಿ ನೀವೇ ನೋಡಿರ್ಬೋದು, ಪ್ರತಿಯೊಂದು ಹತ್ರ ನೀರು ಒಂದು ನುಗ್ತಾ ಇದೆ, ಎಲ್ಲೂ ಕ್ಲಿಯರಾಗಿ ಹೋಗ್ತಾ ಇಲ್ಲ. ಸೊ ಇದನ್ನು ಇಮಿಡಿಯೇಟಾಗಿ ಒಂದು ರೆಸಲ್ಯೂಷನ್ ಇದು ಮಾಡ್ತೀವಿ ನಾವು, ಒಂದು ಸಾಲ್ವೆನ್ಸಿ ಮಾಡ್ತೀವಿ ಸರ್, ಇಲ್ಲ ಒಂದು ತೀರ್ಮಾನ ತೊಗೊಳ್ತೀವಿ ನಾವು.
ಇಷ್ಟು ದಿನ ಸರ್ವೆ ಆಗಿಲ್ಲ ಅಂತ ಹೇಳ್ತಾ ಇದ್ದೀರಿ. ಈಗ ಸರ್ವೆ ಆಗಿ.
ಸಾರ್ವಜನಿಕರು ಎಷ್ಟು ದಿನ?
ಶನಿವಾರ 17/5ರಂದು ಮಾನ್ಯ ನಮ್ಮ ಶ್ರೀಮತಿ ರೂಪಕಲಾ ಮೇಡಮ್ ಶಾಸಕರು KGF ವಿಧಾನಸಭಾ ಕ್ಷೇತ್ರ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಸಾರ್ವಜನಿಕ ಕುಂದುಕೊರತೆಯಲ್ಲಿ ಫಸ್ಟ್ ನಮಗೆ ಒಂದು ಪಿಟಿಷನ್ ಬಂತು. ಅಂದರೆ ಅದು ಒಕ್ಕರಳಿನ ಒಂದು ಮನವಿಯಾಗಿತ್ತು. ಅಂದರೆ ಈ ಬೇತಮಂಗಲದಲ್ಲಿ ಒಂದು ರಾಜಕಾಲುವೆ ಇದೆ, ಸುಮಾರು ವರ್ಷಗಳಿಂದ ನಾವು ಹೇಳ್ತಾ ಇದ್ದೀವಿ ರಾಜಕಾಲುವೆ ಮಾರ್ಕ್ ಮಾಡಿಬಿಟ್ಟು ಏನು ಎನ್ಕ್ರೋಚ್ಮೆಂಟ್ ಇದೆ ಅದನ್ನು ರಿಮೂವ್ ಮಾಡಿಕೊಡ್ಬೇಕಂತ. ಯಾಕಂತಂದರೆ ಅದು ಸ್ವಲ್ಪ ಹಲ್ಲಲ್ಲಿ ಬ್ಲಾಕ್ ಆಗಿದ್ರಿಂದ ಅಥವಾ ಒತ್ತುವರಿ ಆಗಿದ್ರಿಂದ ಅದ್ರ ಬಗ್ಗೆ ಯಾರೂ ಗಮನ ಹರಿಸಿರ್ಲಿಲ್ಲ. ಅದರಿಂದ ಮಳೆ ನೀರು ಏನು ಬರುತ್ತೋ, ಮಳೆ ಬಂದಾಗ, ಯಾಕಂದ್ರೆ ನಿಮ್ಗೆಲ್ರಿಗೂ ಗೊತ್ತು, ಮಳೆ ನೀರು ರಾಜಕಾಲುವೆಗಳು ಇಲ್ಲಾಂದರೆ ಸರಾಗವಾಗಿ ಹರಿದ್ಬಿಟ್ಟು ಹೋಗ್ಲಿಲ್ಲ ಅಂದರೆ ಮನೆಗಳಿಗೂ ನುಗ್ಗುತ್ತೆ, ರಸ್ತೆಗಳಿಗೂ ನುಗ್ಗುತ್ತೆ. ಸೊ ಅದೇ ಥರ ಕಂಡೀಷನ್ನು ಇಲ್ಲೂ ಈ ರಾಜಕಾಲುವೆಯಿಂದ ಆಗಿತ್ತು. ಸುಮಾರು ನಾವು ಮಳೆ ಬಂದಾಗ ಎಲ್ಲ ಫೋಟೋಸ್ ನೋಡ್ತಾ ಇದ್ವಿ ಮತ್ತು ಎಲ್ಲ ಗ್ರೂಪ್ಸಲ್ಲೂ ಹಾಕ್ತಾಯಿದ್ರು. ಅದನ್ನು ಹೇಳ್ತಾಯಿದ್ರು, ಅದು ಕಂದಾಯ ಇಲಾಖೆ ಇದ್ರೆ ಮತ್ತು ಏನು ನಮ್ಮ RDPRನವರು ಗಮನ ಹರಿಸ್ತಾ ಇಲ್ಲ, ಸಾರ್ವಜನಿಕರಿಗೆ ತುಂಬ ತೊಂದರೆ ಆಗ್ತಾಯಿದೆ ಮಳೆ ಬಂದು. ಯಾಕೆಂತಂದರೆ ಅಕ್ಕಪಕ್ಕ ಮನೆಗಳಿದೆ, ಸೊ ಅವರು ಆ ಸ್ಮೆಲ್ಲಲ್ಲಿ ಬದುಕಬೇಕಾದಂಥ ಒಂದು ಪರಿಸ್ಥಿತಿ ಇತ್ತು. ಸೊ ಆ ದಿನ ಏನು ನಮಗೆ ಎಲ್ಲ ಪಂಚಾಯತಿ ಮೆಂಬರ್ಸ್ ಆಗ್ಬೋದು ಅಥವಾ ಬೇತಮಂಗಲ ಗ್ರಾಮದ ಸಾರ್ವಜನಿಕರಾಗ್ಬೋದು, ಇದನ್ನು ಒಂಚೂರು ನಮಗೆ ಸರ್ವೆ ಮಾಡಿಸ್ಬಿಟ್ಟು ಒತ್ತುವರಿ ತೆರವುಗೊಳಿಸಿ ಮಾರ್ಕಿಂಗ್ ಮಾಡಿಕೊಡಿ ಅಂತ ಕೇಳಿದರು. ಅದೇ ಪ್ರಕಾರ ನಾವು ಇವತ್ತು 23/5 ಇದಕ್ಕೆ ಒಂದು ದಿನಾಂಕ ನಿಗದಿಪಡಿಸಿದ್ವಿ. ಅದೇ ಥರ ಕಂದಾಯ ಇಲಾಖೆಯಿಂದ ನಮ್ಮ RI, VA ಮತ್ತು ಸರ್ವೇಯರು, ಅದೇ ಥರ ನಮ್ಮ ಗ್ರಾಮ ಪಂಚಾಯತಿಯಿಂದ ಅಧ್ಯಕ್ಷರಿಂದ ಹಿಡ್ಕೊಂಡು ಎಲ್ಲ ಮೆಂಬರ್ಸು ಪ್ಲಸ್ ನಮ್ಮ PDO ಇವರೆಲ್ಲಾನು ಬಂದಿದ್ರು ಮತ್ತು ಇಲ್ಲಿರೋ ಅಕ್ಕಪಕ್ಕ ಸಾರ್ವಜನಿಕರು ಬಂದಿದ್ರು. ಅದೇ ಪ್ರಕಾರ ನಮ್ಗೇನು ನಮ್ಮ ಇದರಲ್ಲಿ ನಕಾಶೆ ಪ್ರಕಾರ ಏನು ರಾಜಕಾಲುವೆ ಯಾವ ಸ್ಟಾರ್ಟಿಂಗಿಂದ ಕೊನೆವರೆಗೂ ಮಾಡಿದ್ವಿ. ನಾವೇನು ಬರೀ ಸೆಂಟ್ರಲ್ಲಿ ಎಲ್ಲಿದ್ಯೋ ಅಲ್ಲಿ ಮಾತ್ರ ಮಾಡಲಿಲ್ಲ. ಸ್ಟಾರ್ಟ್ ಎಲ್ಲಾಗುತ್ತೋ ರಾಜಕಾಲುವೆ ನಕಾಶೆ ಪ್ರಕಾರ ನಮ್ಮ ಗ್ರಾಮ ನಕಾಶೆಯಲ್ಲಿ ತೋರಿಸಿರೋ ಪ್ರಕಾರ ಅಲ್ಲಿಂದ ಎಂಡ್ವರೆಗೂ ಹೆಂಗೆ ಬರುತ್ತೋ ಅಲ್ಲಿವರೆಗೂ ಮಾಡಿದ್ವಿ. ಸೊ ನೀವು ಇಷ್ಟೊತ್ತು ಅದನ್ನ ನೋಡಿದ್ರಿ, ಯಾವ ಎಡ್ಜಲ್ಲಿ ಎಷ್ಟು 8 ಮೀಟ್ರ್ ಬರುತ್ತಾ ಇಲ್ಲ 33 1 ಚೈನ್ ಬರುತ್ತಾ, ಅದು ನಕಾಶೆಯಲ್ಲಿ ಏನಿದೆಯೋ ಅಷ್ಟನ್ನು ಕ್ಲಿಯರ್ ಆಗಿ ನಾವು ಮಾರ್ಕ್ ಮಾಡಿ ತೋರಿಸಿದ್ವಿ. ಎಲ್ಲೂ ಅದು ಕಡಿಮೆ ಮಾಡೋದಾದ್ರೂ ಆಗಲಿ ಅಥವಾ ಜಾಸ್ತಿ ಮಾಡೋದಾದ್ರೂ ಆಗಲಿ ಮಾಡಿಲ್ಲ. ಅದೇ ಪ್ರಕಾರ ನಾವು ಮಾಡಿಕೊಟ್ಟಿದ್ವಿ. ಅದನ್ನು ಈಗ ಮಾಡಿಬಿಟ್ಟು ಗ್ರಾಮ ಪಂಚಾಯತ್ ಅವ್ರಿಗೆ ಮಾರ್ಕಿಂಗ್ ಮಾಡಿ ಕೊಟ್ಟಿದ್ವಿ. ಅದೇ ಪ್ರಕಾರ PDO ಅವ್ರಿಗೆ ಮತ್ತು ಅಧ್ಯಕ್ಷರಿಗೆ ಮೆಂಬರ್ಸ್ಗೆ ನಾನು ಹೇಳಿದ್ದೇನೆ, ಅದೇನು ನಾವು ಮಾರ್ಕಿಂಗ್ ಮಾಡಿದ್ವು ಅದ್ರ ಪ್ರಕಾರ ನಾವು ಮಾರ್ಕಿಂಗ್ ಯಾಕಂತ ಮಾಡಿ ಸರ್ವೆ ಮಾಡಿ ಬಿಟ್ಟರೆ ಪ್ರಯೋಜನ ಆಗಲ್ಲ. ಅದನ್ನು ರಿಮೂವ್ ಮಾಡಿ ಮತ್ತೆ ಅದಕ್ಕೇನು ಒಂದು ವ್ಯವಸ್ಥೆ ಮಾಡ್ಕೋಬೇಕಾಗುತ್ತೆ. ಯಾಕಂತಂದರೆ ಒಂದು ರಾಜಕಾಲುವೆ ಅಂತ ಅಂದಾಗ ಮತ್ತೆ ಮತ್ತೆ ಎನ್ಕ್ರೋಚ್ಮೆಂಟ್ ಆಗಬಾರ್ದು ಅನ್ನೋ ಇದರಲ್ಲಿ ಅದಕ್ಕೆ ಒಂದು ಕಲ್ವರ್ಟ್ ಹಾಕ್ಕೊಳ್ಳೋದು ಅಥವಾ ಒಂದು ಸಿಮೆಂಟಲ್ಲಿ ಕಲ್ಲಿನ ಹಾಕ್ಬಿಟ್ಟು ಕಟ್ಕೊಳ್ಳೋದು, ಆ ಥರ ಕಟ್ಬಿಟ್ಟು ಸಂರಕ್ಷಣೆ ಮಾಡ್ಕೊಂಡಾಗ ಮಾತ್ರ ಮತ್ತೆ ಅದು ಎನ್ಕ್ರೋಚ್ಮೆಂಟು ಆಗಲ್ಲ, ಮುಚ್ಚಿನೂ ಹೋಗೋದಿಲ್ಲ, ಮತ್ತು ಕ್ಲೀನಿಂಗ್ ಮಾಡ್ಕೊಳ್ಳೋಕ್ಕೂ ಈಸಿ ಆಗುತ್ತೆ. ಆ ಪ್ರಕಾರ ಹೇಳಿದ್ವಿ. ಅವರು ನೆಕ್ಸ್ಟ್ ಬರೋ ಅನುದಾನದಲ್ಲಿ ಮಾಡ್ಕೋತೀವಿ ಅಂತಲೇ ಹೇಳಿದ್ದಾರೆ. ಆ ಆಶ್ವಾಸನೆ ನಮ್ಮ MLA madam ಅವರನ್ನು ಕೊಟ್ಟಿದ್ದಾರೆ. ಸೊ ಇದರಿಂದ ಇವಾಗ ನೆಕ್ಸ್ಟು ಯಾರಿಗೂ ತೊಂದರೆ ಆಗಲ್ಲ. ಸಾರ್ವಜನಿಕವಾಗಿದ್ದು ಏನಂತಂದರೆ ಎಲ್ಲ ಗ್ರಾಮ ಪಂಚಾಯತಿ ಮೆಂಬರ್ಸು, ಅಧ್ಯಕ್ಷರು ಇವರುಗಳೆಲ್ಲನೂ PDO ಅವರೆಲ್ಲನೂ ತುಂಬ ಇಂಟ್ರೆಸ್ಟ್ ಆಗಿ ಇವತ್ತು ಏನು ಕೆಲವು ಕಡೆ ನಾವು ನೋಡಿದಾಗ ಬರೋದಿಲ್ಲ, ಆದರೆ ಇವತ್ತು ಬೆಳಗ್ಗೆ ಸ್ಟಾರ್ಟ್ ಆದಾಗಿಂದ ಲಾಸ್ಟ್ ಎಂಡ್ವರೆಗೂ ಇದ್ದು ಸರ್ವೆ ಮಾಡೋರ್ಗು ಇದ್ದು ಎಲ್ಲೆಲ್ಲಿ ಹೋಗುತ್ತೆ ಅಂತ ಸುಮೋಟೋ ಅವರೇ ನಿಂತು ಚೈನ್ ಸಹ ಎಳೆದಿದ್ದಾರೆ. ಹೇಳ್ಬೇಕಂದ್ರೆ ಇಲ್ಲಿ ಮೆಂಬರ್ಸ್ ಇಟ್ಕೊಂಡು ಅವರೇ ಕೈಯಲ್ಲಿ ಇಟ್ಕೊಂಡು ಎಳೆದಿದ್ದಾರೆ. ಸೊ ಆ ಥರ ಎಲ್ಲರೂ ಇದ್ರೆ ನಮಗೂ ಅಧಿಕಾರಿಗಳಿಗೂ ಕೆಲಸ ಮಾಡ್ಲಿಕ್ಕೆ ತುಂಬ ಖುಷಿ ಆಗುತ್ತೆ. ಸೊ ಇದನ್ನ ಕಾಲುವೆನ ನೀಟಾಗಿ ಮಾಡಿಕೊಟ್ಟಿದ್ವಿ, ಅದನ್ನು ಮುಂದುವರ್ಸ್ಕೊಂಡು ಹೋಗಿ ಅಂತ ನಾನು ಗ್ರಾಮ ಪಂಚಾಯತ್ ಅಧ್ಯಕ್ಷರು, PDO ಅಧ್ಯಕ್ಷ ಸದಸ್ಯರು ಮನವಿ ಮಾಡಿಕೊಡ್ತಾರೆ.
ಒತ್ತುವರಿ ಆಗಿರೋರಿಗೆ ಕಾಲಾವಕಾಶ
ಏನಕ್ಕೆ ಕೊಡಬೇಕು ಕಾಲಾವಕಾಶ?
ಇವಾಗ
ಕಾಲಾವಕಾಶ ಏನಿಲ್ಲ.
ಕಾಲಾವಕಾಶ ಅವಶ್ಯಕತೆ ಇಲ್ಲ.
ಮಾರ್ಕ್.
ಮಾರ್ಕಿಂಗ್ ನೋಟಿಸು ಗಿಟೀಸು ಕೊಡೋ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಅದು ಸರ್ಕಾರಿ ಜಮೀನು ಆಗಿರೋದ್ರಿಂದ ನಾವು ನೋಟಿಸ್ ಕೊಡೋ ಪ್ರಮೇಯನೇ ಬರೋದಿಲ್ಲ.
ಹ್ಞೂ.
ನಮ್ಮ ಜಮೀನಲ್ಲಿ ಅವ್ರು ಕಟ್ಕೊಂಡಿರೋದ್ರಿಂದ ಕಟ್ಕೊಳ್ದೇ ಇರಬೇಕಾಯ್ತು, ಕಟ್ಕೊಂಡಿದ್ದಾರೆ. ಈಗ ಅವ್ರಿಗೆ ಏನಾದರೂ ಇದ್ರಲ್ಲಿ ರಿಮೂವ್ ಮಾಡ್ಕೊಳ್ಳೋಕೆ ಕಾಲಾವಕಾಶ ಒಂದು 2-3 ಡೇಸ್ ಇರುತ್ತೆ, ಅದು ಮಾಡ್ಕೋಬೋದು ಅಷ್ಟೇ.
ಹ್ಞೂ.
ಅದನ್ನ ಅದು ಬಿಟ್ಟು ಅವರು ಇಲ್ಲ ನಾನು ಬಿಟ್ಕೊಡೋದಿಲ್ಲ, ಮಾರ್ಕಿಂಗ್ ಮಾಡುವಾಗ ಅದನ್ನ ಎನ್ಕ್ರೋಚ್ಮೆಂಟ್ ರಿಮೂವ್ ಮಾಡುವಾಗ ಅಡ್ಡ ಬರ್ತೀವಿ ಅಂದರೆ ಅದಕ್ಕೆಲ್ಲ ನಾವು ಕಾನೂನು ರೀತಿಯಲ್ಲಿ ಏನು ಕ್ರಮ ಕೈಗೊಳ್ಳಬೇಕು ಅದನ್ನು ಕೈಗೊಳ್ತೀವಿ.
ಅಧ್ಯಕ್ಷರು ಎಲ್ಲಿ ಎಷ್ಟು ದಿನದಲ್ಲಿ ಕ್ಲಿಯರ್ ಮಾಡ್ತಾರೆ?
రామప్ప ఇటు రమ్మని, ఈ అడ్రస్ చెప్పి వీడియో తినండి.
ఏ భోజనం తెప్పిస్తా లేదా గిని వస్తాడు సార్, ఎక్కువ వస్తాడు సార్.
ఇది వచ్చండి, ఇటు రండి అంతా.
వెడిಗೆ మాజీ అధ్యక్షుడు ఏం ಕೆಲಸ
చైన్ ఇడి.
ఏంటప్పా?
అట్లా
బా నేను.
టైట్గా ఈడ్చుಕೊಂಡ. టైట్గా టైట్గా.
వేరే పాయింట్ రాడే.
ఏ ఏ తయపాడ రాయి పాడ ఊరికే అట్లా కుచ్చేసే ఊరికే అట్లా రాయి కుచ్చి పెట్టండి.
ఆడిపోతుంది చూడు.
ನೀನು ಅಲ್ಲಿಂದ ಅಲ್ಲಿ ದಾರ ಕಟ್ಬೇಕಲ್ಲ, ಮುಡ್ಕ ಮುಡ್ಕ.
ఏ నీకు అర్థమైతే ఉండదా? ఫోన్ పొడు పొడు నాటేసి.
ಹಂಗಲ್ಲ.
సరి సరి సరి, అర్థ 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 అర్థ.
ಗಾಡಿ ಎತ್ಕೊಂಬರೋ ಗಾಡಿ.
విలేజ్ అకౌంటెంట్ ನಾವು టోపీ అంటే బాబు సురేష్.
ಕಿಟಕಿ
ಬೇಕು ಬೇಕು, ಅದೇ ಬೇಕು.
ಕೋಪ ಸಾಲ್ ಕೋಪ ಅಂತ.
అది PWD ఇలాఖ వాళ్ళకి చెప్పాలా అన్నా? అది PWD ఇలాఖకి చెప్పాలా? PWD road అదే. PWD ఇలాఖ వాళ్ళకి చెప్పి PWD వాళ్ళకి చెప్పిన ఈ మోరీ ఏపీఎల్ అది, లేదంటే పైయలేదు నీళ్ళు అది.
మోరీ ఉండే దాన్ని కాకపోతే వేయకుండా మూసిపెట్టేది.
అవును, లేదంటే పయ్యలది అది.
ನಾನು ಹೇಳ್ದೆ, ಇದು ಸ್ವಲ್ಪ ನೋಡಪ್ಪ, ಕ್ಲೀನ್ ಮಾಡ್ಬಿಟ್ಟು ಮತ್ತೆ ಹಾಕಿ ತಾರು ಅಂತ. ಅವ್ರು ನಮ್ಗೆ ಸೇರಲ್ಲ ಅಂತ ಹೇಳಿದ್ರು.
క్లీన్ క్లీన్ అయ్యల్నా? క్లీనింగ్ ఏ కాయలే.
క్లీన్ అయ్యలే, పీకే కొత్తగా వేయాల,
ಇವಾಗ ಅದನ್ನ ಕ್ಲೀನ್ ಮಾಡ್ರಿ.
కొత్త చేస్తే నీళ్ళు
కొత్తగా తయారైతేనే పోయేది.
దవడన్నా బరోజా దవడన్నా.
ಅಣ್ಣ, ಇಲ್ಲ.
మార్కింగ్ చేయదుండప్ప పట్టండి పోయిడా.
ఇప్పుడే చేసి వెళ్తే ఖాళీ మార్కింగ్ చేస్తారా?
ಏನಪ್ಪ ಸಾಕ ಸರ್ ಒಂದು
ರೋಡ್.